ಅವ್ರಿಬ್ರು ಹೊಸ್ದಾಗೇನಲ್ರಿ ನಮ್ಮ ಕಡೆ ಅಲ್ರಿ ಚಾಮರ್ 5 ರೂಪಾಯಿ.
ಒಂದು ಗಾಡಿ ಸೌಂಡಿಗೆ
What is the full form of
special ಅಲ್ಲ ನಮ್ಮ ಕಡೆ. ಆರಾಮಪ್ಪ,
ಆರಾಮಲ್ಲ.
ಮಸ್ತಾಗೈತೆ. ಈಗ ನೋಡ್ರಿ, ಈ ಮಸಾಲೆ ಹಾಕೋತೀನಿ.
ಆಗಲಿ ಸರಿಯಲ್ಲ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಬೆಳಗ್ಗೆಯಿಂದ ಚಾಲು ಮಾಡ್ಕೊಳತ್ತೀನಿ. ಇವತ್ತಿನ ಲಾಗೊಳಗೆ ಏನೆಲ್ಲ ಆಗೈತಿ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಇಲ್ಲಿ ನಮ್ಮ ಮನ್ವಿತ್ಗೆ ಜಳಕಕ್ಕೆ ನೀರು ಕಾಶಿನ್ರಿ. ಅವನು ಇನ್ನೂ ಹೋಗಿ ವಾಶ್ರೂಮ್ಗೆ ಹೋಗೋಣ. ಈಗ ನೀರು ಹಾಕಿ ಬರ್ತೀನಿ, ಜಳಕ ಮಾಡ್ಕೊಂಬರ್ತಾನೆ. ಒಂದೊಂದು ಸರಿ ಮಾಡಿಸ್ತೀನಿ, ಅಪರೂಪ ನಾ ಮಾಡ್ಸೋದು, ಬೆಳಿಗ್ಗೆ ಆಗಲ್ಲ ಹಂಗೆ ಅವನೇ ಮಾಡ್ಕೊಂಬರ್ತಾನೆ. ಈಗ ನೋಡಿರಿ, ನಾನು ಅವ್ನ ಬಾಕ್ಸಿಗೆ ಈಗ ಟೊಮೆಟೊ ಬಾತ್ ಮಾಡ್ಬೇಕಂತೇಳಿ ಎಲ್ಲ ರೆಡಿ ಇಟ್ಟೀನಿ. ಟೊಮೆಟೊ ಬಾತ್ ಮಾಡಿ ಭಾಳ ದಿನ ಆತ್ರಿ. ಹಾಗಾಗಿ ಮನು ಇಷ್ಟಪಟ್ಟು ಕೇಳ್ತಾನೆ ಅದು ಒಂದೊಂದು ಟೊಮೆಟೊ ಬಾತ್ ಮಾಡಿ ಮಮ್ಮಿ ಅಂತ. ಪಲಾವ್ಕ್ಕಿಂತ ಟೊಮೆಟೊ ಬಾತ್ ಇಷ್ಟಪಡ್ತಾನೆ, ಹಾಗಾಗಿ ಮಾಡಾಕತ್ತೀನಿ. ಇದಕ್ಕೆ ನೋಡ್ರಿ, ಮಸಾಲೆ ರುಬ್ಬಕ್ಕೆ 1.5 ಟೊಮೆಟೊ ಹಣ್ಣು ತೊಗೊಂಡೀನಿ. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ, ಒಣ ಕೊಬ್ಬರಿ ಹಾಕೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಇಷ್ಟು ಶುಂಠಿ ಹಾಕ್ಕೋತೀನಿ. ಬೆಳ್ಳುಳ್ಳಿ, ಶುಂಠಿ, ಒಣ ಕೊಬ್ಬರಿ, ಟೊಮೆಟೊ ಹಣ್ಣು ಹಾಕೀನಿ. ಈಗ ಇದಕ್ಕೆ ಒಗ್ಗರಣೆಗೆ ಅದೇ ಸೇಮ್ ಪ್ರಮಾಣದಾಗ 1.5 ಟೊಮೆಟೊನ ಕಟ್ ಮಾಡಿಟ್ಟೀನಿ. 2 ಉಳ್ಳಾಗಡ್ಡಿ ಈ ಥರ ಸ್ಲೈಸ್ ಹಾಕಿ ಕಟ್ ಮಾಡೀನಿ. ಈಗ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಇದನ್ನು ಇದ್ರೊಳಗೆ ಹಾಕಿ ಒಂದು ಸ್ವಲ್ಪ ಜೀರಿಗೆ ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ ರೀ. ಮಸಾಲೆ ರೆಡಿ ಆಗುತ್ತೆ ಟೊಮೆಟೊ ಬಾತಿಗೆ. ನೋಡಿರಿ ಎಷ್ಟು ಕೊತ್ತಂಬರಿ ತೊಗೊಂಡೀನಿ. ಒಂದು ತಟ್ಟುಗ ನೀರು ಹಾಕೋದು, ಇದಕ್ಕೆ ಹಾಕಿ ರುಬ್ಬಂತ. ಈಗ ನೋಡಿರಿ, ನಮ್ಮ ತನ್ಮಯದ ಅಭ್ಯಾಸ ಜೋರು ನಡೆದೈತಿ, ಓದಾಕತ್ತಾನ ಅವನು. ಈ ಕಡೆಗೆ ನಾನು ಟೊಮೆಟೊ ಬಾತಿಗೆ ನೀರು ಕಾಯಕ್ಕಿಟ್ಟೀನಿ ರೀ, ಆಲ್ರೆಡಿ ಅಲ್ಲೇ ಕುದಿ ಬಿದ್ದವು. ಈ ಕಡೆ ನಾವು ಟೊಮೆಟೊ ಬಾತ್ನ ರೆಡಿ ಮಾಡೋಣ, ಒಗ್ಗರಣೆ ಮಾಡೋಣ.
White, blue, blue?
ನೋಡಿರಿ, ನಮ್ಮ ತನು ಎಲ್ಲ ಓದಿ ಮುಗಿಸ್ಬಿಟ್ನಂತ, ಅವನ ಫಸ್ಟ್ ಅಂತ ಇವತ್ತು. ಈಗ ನಾನು ತುಪ್ಪ ಹಾಕೊಂಡಿನಿ. ಸ್ವಲ್ಪ ಎಣ್ಣೆ ನೋಡಿರಿ, ಕಾಯಕ್ಕಿಟ್ಟು ಹೋಗ್ಬಿಟ್ಟೀನಿ. ಅದಕ್ಕೆ ಭಾಳ ಬಿಸಿ ಆಗ್ಬಿಟ್ಟೈತಿ ಎಣ್ಣೆ ತುಪ್ಪ. ಈಗ ಎರಡು ಇವಿಷ್ಟು ಸ್ಟಾರ್ ಹೂವು, ಏಲಕ್ಕಿ, ಚಕ್ಕೆ, ಲವಂಗ ತೊಗೊಂಡೀನಿ. ಭಾಳ ಭಾಳ ಕಾದ್ಬಿಟ್ಟೈತಪ್ಪ ಅದು ಪಲಾವ್ ಎಲೆ ಹಾಕಂತೀನಿ. ಖಾರ ಪುಡಿ ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪುಡಿ, ಈಗ ನೋಡ್ರಿ, ಈ ಮಸಾಲೆ ಹಾಕೋತೀನಿ. ಒಂದು ಒಳ್ಳೇದು ಅಂದ್ರೆ ಒಳ್ಳೆ ಮಸಾಲೆ ಬಂತು. ಆಮೇಲೆ ಅದು ಕಲರ್ ನೋಡ್ರಿ, ಏ ತನ್ನ ಸುಮ್ಮನೆ ಕಲರ್ ನೋಡ್ರಿ ಏನು ಮಸ್ತ್ ಬಂದೈತಿ. ಅಪ್ಪೋ ಸಖತ್ತಾಗಿರ್ತೈತಿ ಟೊಮೆಟೊ ಬಾತ್ ಈ ಥರ ಮಾಡಿದ್ರೆ. ಈಗ ಇದು ಸ್ವಲ್ಪ ಎಣ್ಣೆ ಬಿಡೋವರೆಗೆ ಒಂಚೂರು ಸಣ್ಣ ಉರಿ ಒಳಗೆ ಫ್ರೈ ಮಾಡೋಣ.
ಮಮ್ಮಿ,
ಈಗ ನೋಡ್ರಿ ಪೂರ್ತಿ ಕುದೀತು ಮಸಾಲೆ ಎಲ್ಲ. ಈಗ ನೀರು ಹಾಕೋತೀನಿ. ಏ ಕಂದ, ಯಾಕೆ ಅಣ್ಣಗೆ ಯಾಕೆ ಬೈಯೋದು? ನೋಡ್ರಿ ಈಗ ಇದು ಕುದಿ ಬಿದ್ದ ಮೇಲೆ ಕುಕ್ಕರ್ ಸೀಟಿ ಮುಚ್ಚಿ ಎರಡೇ ಸೀಟಿ ತೊಗೋತೀನಿ ಸಾಕು, ಕರೆಕ್ಟ್ ಆಗುತ್ತೆ. ಈಗ ನೋಡ್ರಿ ಇದು ಈ ಥರ ಕುದಿಯಾಗತೈತಿ. ಈಗ ನೋಡ್ರಿ ನಮ್ಮದು ಟೊಮೆಟೊ ಬಾತ್ ರೆಡಿ ಆಗೈತಿ, ಬರೀ ಮಸ್ತ್ ಆಗೈತಿ. ಇವನು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರು ಅದು ಡಬಲ್ ಬಾಕ್ಸ್ ಐತಲ್ರಿ ಚುಟ್ಮಿಟಿ, ಅದ್ರೊಳಗೆ ಎರಡರಾಗು ಚೂರು ಚೂರು ಅಲ್ಲಂತ ಒಂದ್ರಾಗ ಹೋಯ್ತಾನಂತ್ರಿ, ಒಂದು ಎಂಟಿ ಬಾಕ್ಸ್ ಹೋಯ್ತಾನಂತ ಅಂಥವದ. ನೀವು ಆ ಇಟ್ಟು ತಿನ್ನೋಕ್ಕೋಸ್ಕರ ನಾನು ಅಷ್ಟು ಬೆಳಿಗ್ಗೆ ಎದ್ದು ಮಾಡಬೇಕು. ಮಾಡಿದ್ದಕ್ಕೂ ಹೊಟ್ಟೆ ತುಂಬ ಕಟ್ಟಿಸ್ಕೊಂಡು ಹೋಗಿ ತಿನ್ನಲ್ಲ ನಾನು. ಸುಂದರ ಅಲ್ಲ ಇದು ಇಲ್ಲೇ ಇರಲಿ ಸೈಡಿಗೆ. ಬಾ.
ಸಾಕ ಸಾಕ.
ಮಸ್ತಾಗೈತಿ ಟೇಸ್ಟ್ ಮಾತ್ರ. ನೋಡಿ ಇಡೀ ನೀನು.
ಚಲೋ ಐತಿ. ಸರಿ ನಡಿ. ಈಗ ನೋಡ್ರಿ ಸ್ವಲ್ಪ ಟೊಮೆಟೊ ಬಾತು ಉಣ್ಸಿದೆ, ಇಡ್ಲಿ ಬೇಕಂತೇಳಿ ಹೇಳಿದೆ. ಎಷ್ಟೋ ಭಾಳ ದಿನದ ಮೇಲೆ ಇಡ್ಲಿ ಕೇಳ್ದೆ, ಹಂಗಾಗಿ ಇಡ್ಲಿನ ತರಿಸಿದೆ. ಅವ್ರ ಪಪ್ಪಾಗ ವಡ ಏನೋ ಬಿಡಾಕತ್ತಿದ್ರಂತ, ಬರೀ ಇಡ್ಲಿ ಅಷ್ಟೇ ಕೇಳಿದೆ. ಇವನು ವಡ ಇಷ್ಟಪಡೋದಿಲ್ಲ, ಹಾಗಾಗಿ ಎರಡು ಇಡ್ಲಿ ತಿನ್ನಿಸಿದೆ. ನಡಿಕಂದ ಆಯಿತಾ, ಇನ್ನೊಂದು ಹಾಕ್ಲೆ?
ಬೇಡ.
ಸರಿ ಹೋಗಿ ಕೈ ತಗೋ, ಇಲ್ಲಿ ನೀರು ಇಟ್ಟು ನಾವು ಕುಡಿ, ಗ್ಲಾಸ್ನ ಕುಡಿಯುವ. ನೀರು ಬಂದವ್ರಿ. ನಮ್ಮದು ಮೋಟ್ರ್ ಇವತ್ತ ಕೈ ಕೊಟ್ಟೈತಿ, ಯಾಕೇನ ಆನಾಗಿ ಗಪ್ಪ ಆತು ಒಮ್ಮಲೆ. ಅದಕ್ಕೆ ಯಜಮಾನ್ರು ಬಂದ ಸರಿ ಮಾಡೋಕೆ, ವೈರ್ ಲೂಸ್ ಆಗೈತೆ ಏನೋ. 8:15 ಆತು, ಈಗ ಬಸ್ ಬರ್ತೈತಿ ನೋಡ್ರಿ. ನಾಷ್ಟ ಆತ, ಹಾಕೋ ಚಪ್ಪಲ್ ಹಾಕೋ.
ಇವತ್ತು ಮಾಮ ಬರ್ತಾನೆ.
ಮಾಮ ಬರ್ತಾನೆ ಇವತ್ತು. ಮಾಮ ಖುಷಿನ ಖುಷಿ ಅವ್ನಿಗೆ ಮಾಮ ಅಂದ್ರೆ ಇವತ್ತು.
ಮಾಮ
ಮಾಮಾಶ್ರೀ ಅಂತ್ರಿ, ಮಾಮಾಶ್ರೀ. ಹ್ಞೂನಪ್ಪ, ಮಾಮಾಶ್ರೀ ಬರ್ತಾನೆ ಇವತ್ತು ನಿಮ್ಮ ಮಾಮಾಶ್ರೀ. ನಮ್ಮ ತಮ್ಮ ವಿಡಿಯೋ ನೋಡಿದ್ ನಗ್ತಾನೆ ನೋಡ್ರಿ, ಮಾಮಾಶ್ರೀ ಅಂತ ಬಂದ್ರೆ ಅದನ್ನ ಹೇಳಾಕಂದ ಮಾಮಾಶ್ರೀ ಅಂತ ಕೇಳಿ.
ಮಮ್ಮಿ ಏನು ಮೇಲೆ ಸೌಂಡ್ ಆಗುತ್ತೆ
ಮೇಲ್ ಸೌಂಡ್ ಆಗ್ತತೆ. ಎದ್ರದು ಎದ್ರದಮ್ಮ
ಅಂತ ನೀರಿನ ಸೌಂಡ್.
ನೀರಿನ ಸೌಂಡ. ಪಾಪ ಬಂದು ನೋಡ್ತಾನೆ ಬಿಡಿದು, ಯಾಕ ಏನೋ ಆಗೈತತ್ತ ಅಲ್ಲಿ. ಹಾಕೋ ನೀ ಹಾಕೋ ಬರ್ತ ಬಸ್. ಅದು ಹಾರ್ನ ಸರಿ ಕೇಳಲ್ಲ ನಿಮ್ಮ ಬಸ್ಸಿಂದ.
ಅಲ್ಲಿ ದೂರ ಇದ್ದಾಗ ಕೇಳುತ್ತೆ.
ಬಾಂಡೆ ಇಟ್ಟಿನ್ರಿ ಒಂದು ಸ್ವಲ್ಪ. ಇವೆಲ್ಲ ನಮ್ಮ ತನು ನೀರು ಚೆಲ್ಲಿ ಚೆಲ್ಲಿ ವರ್ಷ ವರ್ಷ ಇಟ್ಟಿರ್ತೀವಿ ಬಟ್ಟೆ ಅವು. ಬಿಸಿಲು ಈಗ ಬಿದ್ದೈತಿ. ನಮ್ಮ ಅಮೃತ ಬಳ್ಳಿ ನೋಡ್ರಿ ಚಂದ ಆಗತೈತಿ. ವಾವ್, ಸೂಪರ್ ಆಗೈತಿ. ಅದನ್ನು ಇಲ್ಲಿಟ್ಟು ಕಂಪೌಂಡಿಗೆ ಮೇಲೆ ಇದು ಏರ್ಸೋದು ಇಲ್ಲಿಟ್ಟಿರ್ತೀನಿ ನಾನು, ಹಬ್ಬಿಸ್ಬೇಕಂತೇಳಿ. ಯಜಮಾನ್ರ ಕಿತ್ತಲ್ಲಿಟ್ಟಿರೋದು. ಟವಲ್ ಹಾಕಿ ಟವಲ್ ಬೀಳ್ಬಾರ್ದಂತೆ. ಹಾಕೊಂಡ್ಯಾ?
ಒಂದು
ಸೂಪರ್ ಬಿಡು. ಅದನ್ನ ಯಾಕೆ ಮೂಗು ಒಳ ಒಳ ಕೈ ಮುಟ್ಕೋತೀರಿ ನೀನು ಕೋತಿ? ಝೂಮ್ ಹಾಕಿನ ನಾನು. ನಡಿ ಈಗ ನೋಡ್ರಿ, ನಾನು ನೀರು ಹಿಡಿ ಹಾಕ್ತೀನಿ. ಅದು ಟಾಕಿ ಅದನ್ನೆಲ್ಲ ತಿಕ್ಕೊಂಡು ಬಂದೆ. ಸರಿ ಅಪ್ಪಾಜಿ, ನಿನಗೆ ಸರಿ. ನೀ ಮೇಲೆ ಏನು ತುಂಬಿಲ್ಲ, ಇಲ್ಲೇ ಸೈಡ್ ಅದಾಗ ತೊಗೊಂಡಿಡ್ತೀನಿ. ಅದೊಂದು ಕೂಡ ತಿಕ್ತೀನಿ ತಡಿ ಅಪ್ಪಾಜಿ, ದೊಡ್ಡದು ಕೂಡ.
ಹ್ಮ್ ಎಲ್ಲವ
ಹಾಂ, ಎಲ್ಲ ಕಲರ್. ಇದೊಂದು ಬುಕ್ ಚೆಲ್ಲಿಲಿ, ಇದೊಂದು ತುಂಬಿಡ್ತಾರೆ ತಂದು ಹಾಕ್ಬಿಡ್ತೀನಿ. ಬಟ್ಟೆ ಇದಾವಲ್ಲ, ಬಟ್ಟೆ ಒಗಿಬೇಕು. ಇವನ್ನೆಲ್ಲ ತುಂಬ್ಸನ. ಬಾಂಡೆ ತಿಕ್ಕೋಬೇಕ್ರಿ. ಇಷ್ಟು ಬಾಂಡೆ ಅದಾವು
20 30
ಭಾಳ, 20 ಅದಾವ. ಬಾ.
ತಾತ ಸಾತ ನಮ್ಮ ಮಮ್ಮಿಗೆ ಜೋಳ ತೋಲೆ ಅಂತಲ್ಲ. ಮಮ್ಮಿ, ಏನ್ ಮಾಡತ್ತಂತಿ?
ಜೋಳ ತರಬೇಕಂದ್ರ ಅದ್ರಾಗ ಭಾಳ ನುಸಿ ಆಗ್ಬಿಟ್ಟವು. ಮೊನ್ನೆ ಸಂಡೆ ಮಾರ್ಕೆಟ್ನಾಗ ತಂದಿದ್ರಿ. ಅವತ್ತು ತರುವಾಗ ಏನು ಅನ್ಸೇ ಇಲ್ಲ ನಮ್ಗೆ, ನೋಡೇ ಇಲ್ಲ. ನುಸಿ ಆಗ್ಬಿಟ್ಟವು ಅದ್ರಾಗ. ಅವು ಕ್ಲೀನ್ ಹೊಸ ಹೊಸ ಮಾಡಿದ್ರೆ ಸ್ವಚ್ಛ ಆಗಲ್ರಿ. ಹಂಗೆ ನೀರಿಗೆ ಹಾಕ್ಬಿಟ್ರೆ ಎಲ್ಲ ಹೋಗ್ತಾವೆ.
ಮಮ್ಮಿ, ಇಲ್ಲೇ ಇಲ್ಲೇ ಹಸಿಂದು ತೋರ್ಸಿಲ್ಲ ನೋಡಿ. ಸಾತ.
ನೋಡ್ರಿ, ಟೈಮು 12:30 ಮೇಲೆ ಐತಿ. ಬಿಸಿಲು ಅಲ್ಲೇ ಇಲ್ಲಿವರೆಗೆ ಬಂತು ನೆರಳು. ಒಣಗಿ ಆಲ್ಮೋಸ್ಟ್. ಜೋಳ ಒಂದ್ ಸ್ವಲ್ಪ ಚಟ ಚಟ ಕೇರಿ ಡಬ್ಬಿಗೆ ಹಾಕಿಡ್ತೀನಿ. ಹಿಟ್ಟು ಹಾಕ್ಸ್ಕೊಂಬರ್ತಾರ.
ನೋಡಪ್ಪ ಇಲ್ಲಿ ಇವಿ.
ಇರಿ ಬರಾಕತ್ತಾವ ನೋಡು. ಈಗ ಏನು ಇರ್ಬೇನ್ರಿ, ಎಲ್ಲದ್ರಾಗ ಇರಿ ಬಿಡ್ತಾವೆ. ಜೋಳ, ಅಕ್ಕಿ, ಪ್ರತಿಯೊಂದಕ್ಕೂ. ಅವಾಗೆಲ್ಲ ಸೀಗೆ ಅಷ್ಟೇ ಇರ್ತಿದ್ವು, ಈಗ ಎಲ್ಲದಕ್ಕೂ ಇರಾಗತ್ತವೆ. ಎಲ್ಲ ನೋಡ್ರಿ ಅಲ್ಲಿ ಎಷ್ಟಾಗ್ಯವು ಕೆಂಪಿರ್ವಿರ ನೋಡಿ ಅಪ್ಪಾಜಿ, ಎಷ್ಟು ಹಾಕೊಂಡು ಬಂದಾವ ಅಲ್ಲೇ.
ಇಲ್ಲಿ ಬಂದು ನೋಡು.
ಕಡ್ಡಿ ಕಡ್ಡಿ ನಾನು ಹಾಕತ್ತಲ್ರಿ. ನಾನು ಚೂರು ಒಣಗಬೇಕು ಅವು ಫುಲ್.
ಓ, ತೋಯಿ ನಿಮ್ಮ ಊಟ ತೋಯಿ ನಿಮ್ಮ.
ಏ ಬಿಡ, ಚಲ್ ಬೇಡ. ಇವನು ಅದ್ರ ಬರೋದು ಆಟ ಆಡೋದು ಮಾಡ್ತಾನೆ. ಕಂದ ಬಾಯ್ತ ಸರಿ. ಬಟ್ಟೆ ಒಗಿತೀನಿ ರೀ, ಬಟ್ಟೆ ಇಟ್ಟೀನಿ, ಬಟ್ಟೆ ಒಗೋದು. ಇವು ಪೂರ್ತಿ ಒಣಗಿದ್ರೆ ಹಸ್ ಮಾಡಿಟ್ಟು.
ಮಮ್ಮಿ, ಮಲ್ಲಿ ಬಂತ.
ಏಯ್, ಬೆಳಿಗ್ಗೆ ಮಾಡಿದ್ದು ಟೊಮೆಟೊ ಬಾತ್ ಐತ್ರಿ. ಇನ್ನೊಂದು ಚೂರು ಏನಾದರೂ ಮಾಡ್ತೀನಿ ಅದಕ್ಕೆ ಅಡುಗೆಗೆ.
ಮಮ್ಮಿ, ಅವ ಬಟನ್ ಬರ್ದಿಗೆ ಮಾಮ.
ಅಯ್ಯ, ನಿನಗೆ ಭಾರಿ ಹತ್ತು ಬಿಡುತ್ತೆ ಬಿಡು. ಬದ್ರಿ ಮಾಮ ಯಾವ ಬರ್ತಾನೆ? ಬದ್ರಿ ಮಾಮ ಇವತ್ತು ಅವ್ರ ತಮ್ಮ ಮಾಮ ಬರಾಕತ್ತೇನ್ರಿ. ಅದಕ್ಕೆ ಅವ್ನ್ಗೆ ಹಂಗೆ ಕೇಳೋದೇ ಕೇಳೋದು, ಸ್ವಲ್ಪ ಪುರ್ಸೊತ್ತಿಗೆ ಬಿಡವಲ್ಲ. ಅವ್ನಿಗೆ ಈಗಾಗಲೇ ಒಂದು ಏಳೆಂಟು ಸಲ ಫೋನ್ ಹಚ್ಚೇನ್ರಿ. ಈಗ 12 ಗಂಟೆ ಅನ್ನತ್ಲೆ ಇದ್ದಾಗಿಂದ ಎಲ್ಲಿದಿ, ಬಂದೇನು, ಬಿಟ್ಟೇನು ಅಂತೇಳಿ. ಇದ್ರಾಗ ಒಂದಿಷ್ಟು ಇಟ್ಟೀನಿ. ಇವಕ್ಕೆ ಇನ್ನೂ ಬಿಸಿಲು ಸರಿ ಬಿಡದೆ ಇಲ್ಲ, ಒಣಗಿಲ್ರಿ ಇವು. ಓಮ ಹುಡುಗ ಗುಷ್ ಮಾಡ್ಸೀನ್ರಿ ಈಗ.
ನಿನ್ ಫೋನ್ ಬಡ್ಡಿ ಮಾಮಂದ ಅಪ್ಪಿ ಐತೆ, ಬಡ್ಡಿ ಐತೆ.
ಅಪ್ಪಿ ಅಂತ ಐತಿ ಬದ್ರಿ ಮಾಮನ ನಂಬರ್.
ಪಪ್ಪನ ಅಪ್ಪ ಫೋನ್ ಯಾವ?
ಬದ್ರಿ ಅಂತ ಐತಿ.
ಅದು ಏನು?
ಅವ ಗೊತ್ತಾಗ್ಬಿಟ್ಟೈತ್ರಿ ಯಾರ ನಂಬರ್ ಏನು ಸೇವ್ ಇಟ್ಟಿರ್ತಾರ ಅಂತೇಳಿ. ತೊಗೊಳೋದು ಹಚ್ಚೋದು, ತೊಗೊಳೋದು ಹಚ್ಚೋದು ಫೋನ್. ಆ ಬುಟ್ಟಿ ಹಾಕಿನಲ್ರಿ, ಅದ್ರಾಗ ಹಸ್ ಮಾಡಿ ಹಾಕ್ತೀನಿ ಇಷ್ಟು ನೀರು.
ಬಟನ್.
ಸ್ನೇಹಿತರೆ, ಈಗ ನೋಡ್ರಿ, ಸುಮ್ಮನಿರಪ್ಪ. ಅವ್ರ ಖುಷಿನ ಖುಷಿ ಆಗ್ಬಿಟ್ಟೈತಿ, ತಡ್ಕೊಳಕ್ ಆಗಲ್ದು.
ಮಮ್ಮಿ, ಮಮ್ಮಿ, ಮಾಂತಿಸ್ ಮಾಮ ಬಡ್ಡಿ ಮಾಮ ಬಟ್ಟ.
ಇಲ್ಲಿ ನೋಡ್ರಿ, ಇಲ್ಲಿ ಮಾಡೋದು. ಏ
ಏ
ಸಾಕು ಬಿಡು. ಜೋಳ ಹಸ್ ಮಾಡಿ ಅಲ್ಲೇ ಇಟ್ಟಿನ್ರಿ. ಇವತ್ತು ಗಿರಣಿಗೆ ಹೋಗಂದೆ ಯಜಮಾನ್ರಿಗೆ. ಇವತ್ತು ಅದು ನಮ್ಮ ಗಾಡಿ ಕೆಟ್ಬಿಟ್ಟೈತಿ, ಮಾಡ್ಸಕ್ಕೆ ಕೊಟ್ಟು ಬಂದಾರಂತವ್ರು. ಹಾಗಾಗಿ ಹಾಕ್ಸ್ಕೊಂಬರ್ಲಿಲ್ಲ. ಮತ್ತೆ ಗಾಡಿ ಬಂದ್ಮೇಲೆ ಹೋಗ್ತೀನಿ ಬಿಡು ಅಂತಂದ್ರು. ಹಾಗೆ ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರಾಕತ್ತಾರ ಅಂತ ಹೇಳಿದ್ನಲ್ರಿ ಬೆಳಿಗ್ಗೆ. ನಮ್ಮ ನಾಳೆ ಮನ್ವಿತಂದು ಆ್ಯನ್ಯುವಲ್ ಡೇ ಐತಲ್ರಿ, ಹಾಗಾಗಿ ಅವರು ಮಾಮಾರು ಇಬ್ಬರು ಬರಾಕತ್ತಾರ. ತೋರಿಸ್ತೀವಿ ಯಾರ್ಯಾರು ಅಂತೇಳಿ ಬಂದಮೇಲೆ. ಈಗ ಖುಷಿನ ಖುಷಿ ದಿನವಿಡೀ.
ಒಬ್ಬ ಮಾಂತಿಸ್ ಮಾಮ, ಒಬ್ಬ ನಮ್ಮ ಮಾಮ ಬಡ್ಡೆ ಮಾಮಾಶಿ ಮಾಮಾಶಿ ಬಡ್ಡಿ ಮಾಮ.
ಬದ್ರಿ ಮಾಮಾಶ್ರೀ.
ಮಾಮಾಶಿ.
ಮಾಮಾಶ್ರೀ ಅಂತ್ರಿ. ಹಾಂ, ಪೌರಾಣಿಕ ಭಾಷೆ ಮಾತಾಡಕತ್ತೇನ ತನ್ಮಯ್, ಮಾಮಾಶ್ರೀ ಅಂತ. ಹೌದು ಬಿಡು.
ಪೌರ್ಣ ಪೌರ್ಣ ಭಾಷೆ
ಅಂದ್ರ ಪ್ರಾಚೀನ ಒಳಗ, ಪ್ರಾಚೀನ ಕಾಲದಾಗ ಮಾತಾಡ್ತಿದ್ದು ಭಾಷೆ ಶಬ್ದ ಅದು.
ಹಳೆ ಕಾಲದಾಗನು.
ಹಾಂ, ಮಹಾಭಾರತಾಗೆಲ್ಲ ಮಾತಾಡ್ತಿದ್ರಲ್ಲ ಹಂಗೆ. ಆಮೇಲೆ ಏನಪ್ಪ ಅಂದ್ರೆ ಸ್ನೇಹಿತರೆ, ಈಗ ಅವರು ಬರಾಕ್ತಾರೆ. ಇನ್ನೂ ಒಂದು ದೀಡ್ ತಾಸಿನ ದಾರಿ ಐತಿ. ಈಗ ಒಂದು ತಾಸು ಆತಂತ ಬಿಟ್ಟು ಟೈಮ್ ಆಗೈತಿ 7:30, 6:30ಗೆ ಬಿಟ್ಟೈತೆ ಅವ್ರ ಟ್ರೈನ್.
ಸಲ್ಲಪ್ಪ.
ಲೇಟಾಗಿ ಇವತ್ತು. ಮತ್ತು ಅವರು ಎಲ್ಲ ಕೆಲಸ ಮುಗ್ಸ್ಕೊಂಡ್ ಬರ್ಬೇಕಲ್ರಿ, ಲೇಟಾಗೆ ಬಿಟ್ಟಾರ ಇವರು. ಇವತ್ತು ದಿನವಿಡೀ ನಾ ಹೆಂಗೆ ಹಿಡ್ದು ನಂಗೆ ಗೊತ್ತು, ಬರ್ತಾರ ಬರ್ತಾರ ಅಂತೇಳಿ. ಎಷ್ಟೊತ್ತಿಗೆ ಎಷ್ಟೊತ್ತಿಗೆ, ಎಷ್ಟು ಗಂಟೆಗೆ ಎಷ್ಟು ಗಂಟೆಗೆ, ಎಲ್ಲಿ ಅದನ್ನ ಎಲ್ಲನ. ಇವತ್ತು ಅವ್ರಿಗೆ ಫೋನ್ ರಿಸೀವ್ ಮಾಡಿ ಸಾಕಾಯ್ತಿ ನನಗೆ. ಈ ಕಿರಿಕಿರಿ ಕೇಳಿ ಸಾಕಾಯ್ತಿ ಇವತ್ತು. ಅವ್ರು ಇಲ್ಲಿ ಬರೋರಿಗೆ ಹಾಗೆ. ಈಗ ಜಸ್ಟ್ ವಿಡಿಯೋ ಕಾಲ್ ಮಾಡಿ ನೋಡ್ಯಾರಿ, ಟ್ರೈನಾಗ ಕೂತಿದ್ದು ನೋಡಿ ಇಟ್ಟಾರ. ಈಗ ಅದಕ್ಕೆ ಅಷ್ಟು ಖುಷಿ ಆಗ್ಯಾರ, ಪಕ್ಕ ಆತಲ್ಲ ಬರಾಕತ್ತಾರ ಅಂತೇಳಿ. ಯಾಕಂದ್ರೆ ಒಂದು ವಾರದಿಂದನೂ ಹ್ಞೂ ಬರ್ತಾನೆ ಹ್ಞೂ ಬರ್ತಾನೆ ಅಂದಂದು ಏನಾರ ಹಂಗೆ ಮಾಡಿದ್ರ.
ಮಮ್ಮಿ, ಅವತ್ತು ಮಂಡಲ್ದ ವಿಲ್ಲದ ಅಂಡ ಮಾಡಿನಿ ನಾನು.
ಹೌದಾ, ಸರಿ. ಈ ಹಾಗಾಗಿ ಅಡ್ಗೆಗೆ ಮಾಡ್ಬೇಕ್ರಿ. ಅಡ್ಗೆಗೆ ಈಗ ನಾನು ವೈಟ್ ರೈಸ್ ಇಟ್ಟೀನಿ. ಅದ್ರಿಗೆ ಅದಕ್ಕೆ ಮೊಟ್ಟೆದು ಏನಾದರೂ ರೆಸಿಪಿ ಮಾಡಬೇಕು. ಮೊಟ್ಟೆ ಖಾಲಿ ಆಗೈತಿ, ಈಗ ತರಿಸ್ಬೇಕ್ರಿ ಯಜಮಾನ್ರ ಕಡೆ. ಆದ್ರೆ ಅಂಗಡಿಗೆ ಹದಿನೈದು ಸ್ವಲ್ಪ ತಡ್ಕೋ ಅಂತಂದರು. ಹಾಗಾಗಿ ಈಗ ಅವ್ರಿಗೆ ಸ್ವಲ್ಪ ಸ್ನ್ಯಾಕ್ಸಿಗೆ ಏನಾದರೂ ಮಾಡ್ತೀನಿ ರೀ. ಮಾಡಿ ಬಂದ ಕೂಡಲೇ ಅದನ್ನು ಕೊಟ್ಟು, ಅಡುಗೆಗೆ ರೈಸ್ ಅಂತ ಆಗಿರ್ತೈತಲ್ಲ ಆಲ್ರೆಡಿ. ಆಮೇಲೆ ಕಟಕ್ ರೊಟ್ಟಿ ಅದಾವು, ಮೊಟ್ಟೆದು ಕರಿ ಅಥವಾ ಏನಾದರೂ ಮಾಡ್ತೀನಿ. ತೋರಿಸ್ತೀನಿ ಅಂತ ಏನು ಮಾಡ್ತೀನಿ ಏನಂತೇಳಿ.
ಮಮ್ಮಿ, ಏನ್ ಮಾಡ್ತೀವಿ ಸ್ನ್ಯಾಕ್ಸ್?
ಸರಿ, ಸ್ನ್ಯಾಕ್ಸಿಗೆ ಮಂಡಕ್ಕಿ ಮಾಡಿ, ಗಿರ್ಮಿಟಿ ಅಥವಾ ಮಂಡಕ್ಕಿ.
ಸಾತ. ಮಣ್ಣಕ್ಕೆ ಸಾತ ಸಾತ.
ಹ್ಞೂ
ತತ್ ಬಾಬಾ ನಮಸ್ಕಾರ.
ಹ್ಞೂ, ಟಾಟಾ, ಬಾಯ್ ಬಾಯ್, ನಮಸ್ಕಾರ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಾಮ ಈಗ ಬರಕ್ ಕುಂತಾರ. ಮಮ್ಮಿ, ಮಾಮಾಗ ಏನು ಸ್ಪೆಷಲ್ ಮಾಡಕ್ ಕುಂತಿ?
ಮಾಮಾಗೆ ಏನು ಸ್ಪೆಷಲ್ ಮಾಡತ್ತೀನಿ ಅಂದ್ರೆ, ಮಾಮ ಅಲ್ಲ ಮಾಮಾರು ಇಬ್ಬರು. ಏನಪ್ಪ ಅಂದ್ರೆ ರೈಸ್ ಮಾಡಿಟ್ಟಿನಲ್ರಿ, ಸೋಯಾ ಚಂಕ್ಸ್ ಗ್ರೇವಿ ಮಾಡಾಕತ್ತೀನಿ. ಯಾಕಂದ್ರೆ ಅವರಿಬ್ಬರು ನಾನ್ ವೆಜ್ ಪ್ರಿಯರ್ರಿ. ನಮ್ಮ ಮನ್ಯಾಗ ನಾನ್ ವೆಜ್ ತಿನ್ನಲ್ಲ, ಗೊತ್ತೈತಲ್ಲ. ಮೊಟ್ಟೆ ಆದರೂ ಮಾಡ್ಬೇಕು ಅಂದ್ಕೊಂಡೆ, ಮೊಟ್ಟೆನೂ ಮಾಮೂಲು ತಿಂದ ತಿಂತಾರ, ಇದು ಸ್ಪೆಷಲ್ ಅಲ್ಲ. ನಮ್ಮ ಕಡೆ ಜನಕ್ಕೆ ಸ್ವಲ್ಪ ಕಡಿಮೆ ಇದು ಗೊತ್ತಿರೋದು. ಹಾಗಾಗಿ ಅದು ಮಾಡಿದ್ರೆ ಚಿಕನ್ ಮಟನ್ ಇಷ್ಟಪಡೋರು ಏನೋ ಇದನ್ನು ಆ ಜಾಗ ರಿಪ್ಲೇಸ್ ಮಾಡುತ್ತಂತಲ್ರಿ. ಹಾಗಾಗಿ ಇದನ್ನು ಮಾಡಾಕತ್ತೀನಿ, ಸೋಯಾ ಚಂಕ್ಸ್ ಗ್ರೇವಿ ಮಾಡಾಕತ್ತೀನಿ ರೀ. ಎಲ್ಲ ಎಲ್ಲ ಅಂದ್ರೆ ಎಲ್ಲ ರೆಡಿ ಇಟ್ಟೀನಿ ನೋಡು. ಒಗ್ಗರಣೆಗೆ ಉಳ್ಳಾಗಡ್ಡಿ ಹೆಚ್ಚಿದ್ದೀನಿ ಸಣ್ಣಗೆ. ಆಮೇಲೆ ಸ್ಪೈಸಸ್ ಎಲ್ಲ ತೊಗೊಂಡಿನಿ ಒಂದು ಪ್ಲೇಟಿಗೆ ಹಾಕ್ಕೊಂಡು. ಇವನ್ನ ಬಿಸಿನೀರಿಗೆ ಹಾಕಿ ಹಿಂಡಿ ತೆಗ್ದೀನಿ ಅಲ್ಲೇ. ಸ್ವಲ್ಪ ತಗೋಕಂತ ಭಾಳ ತಿನ್ಬಾರ್ದು. ಹಾಗೆ ಈ ಕಡೆಗೆ ಮಸಾಲೆ ರುಬ್ಬಿಟ್ಟೀನಿ ರೀ. ಗೋಡಂಬಿ, ಟೊಮೆಟೊ ಅದು ಹಾಕಿ ರುಬ್ಬಿಟ್ಟೀನಿ. ಹಾಗೆ ಹಾಕಂತ ಮಸಾಲೆನ ಇಲ್ಲೇ ಇಟ್ಕೊಂಡಿನಲ್ಲ. ಈಗ ಏನಿದ್ರು ಮಾಡಿಬಿಡೋದಷ್ಟೇ. ಈಗೇನು ಬರೋ ಟೈಮ್ ಆಯ್ತು. ಇವನ್ನ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತೀನಿ ರೀ, ಚಲೋ ಹಾಕೋ ಅಂತ. ಸ್ವಲ್ಪ ಫ್ರೈ ಮಾಡಿ ತಗೊಂಡು ಮಾಡಿ.
ಸೊಂಪು ಹಾಕಿದ್ರೆ ಯಾವುದೇ ಗ್ರೇವಿ ಆತ್ರಿ, ರೈಸ್ ಬಾತು ಭಾರಿ ಮಸ್ತ್ ಆಗುತ್ತಂತ. ಹಾಗಾಗಿ ನಾನೀಗ ಕೆಲವೊಂದು ಪಲಾವು, ಟೊಮೆಟೊ ಬಾತು, ರೈಸ್ ಬಾತು ಆ ಥರ ಮತ್ತು ಗ್ರೇವಿಗೆ ಸೊಂಪು ಹಾಕಾಕತ್ತೀನಿ. ಈಗ ಇವನ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ ಎಣ್ಣೆ ಒಳಗೆ. ಇದು ನಾವು ಪನ್ನೀರ್ ಮಾಡ್ತೀವಲ್ಲ ಹಾಗೆ ರೀ, ಇದನ್ನು ಸ್ವಲ್ಪ ತಡ ಹಿಡಿತೈತಿ, ಹುಷಾರಾಗಿ ಮಾಡ್ಕೋಬೇಕಷ್ಟೆ. ಯಾಕಂದ್ರೆ ಅದು ಅಲ್ಲೇ ನೆಂದಿರ್ತೈತಲ್ರಿ, ಸ್ವಲ್ಪ ಅಂಟುತ್ತಾ. ಇಲ್ಲಿ ಬಾ, ಮಾತ್ರ ಬಾ. ನೋಡಿರಿ, ಸ್ವಲ್ಪ ಕಲರ್ ಚೇಂಜ್ ಆಗೋರ್ಗೆ ಅಷ್ಟ, ಭಾಳ ಏನಲ್ಲ. ಈಗ ಅವ್ರ ಫೋನ್ ಯಾಕೆ ತೊಗೊಂಡನ್ ಹೇಳ್ರಿ ಮನು, ಅವ್ರೆಲ್ಲದ್ರಂತ ಕೇಳಕ್ಕೆ ಹಚ್ಚಾಕ್ತಾನ ನಾನು. ಮತ್ತೆ ಈಗ ಒಂದು ಅರ್ಧ ತಾಸು ಆಗಿಲ್ಲ ಅವ್ರು ಫೋನ್ ಮಾಡಿ. ಈಗ ಹೋಗಿ ಮಾತಾಡೋ.
ಯಾಕ?
ಹ್ಞೂ, ಅಲ್ಲಿ ಖುಷಿ ನೋಡ್ರಿ ಇಲ್ಲಿ ಕುಣ್ಯದೇವ್ರು.
ಮಮ್ಮಿ ಇಲ್ಲಿ ಅಂಗಡಿ ಅದನ್ನ.
ಹಾಂ, ಅವ್ರ ಮಾಮಾರು ಬಂದು ಅಲ್ಲೇ ಅಂಗಡಿ ಕಡೆ ಇಳ್ಕೊಂಡಾರಂತ್ರ. ಅವ್ರ ಪಾಪ ಫೋನ್ ಹಚ್ಚಿದೆ, ಇಲ್ಲೇ ಬಂದು ಇಳ್ದಾರ ಅಂತೇಳಿ. ಇವ್ರು ಖುಷಿ ನೋಡ್ರಿ, ಬಂದಾರ ಅಂದ್ಕೊಟ್ಲೆ ಎಲ್ಲಿ ಸಾಕದ ಮನೆ ಸಾಲದಿಲ್ಲ ಬಿಡು ನೀವು ಹಾರಾಡಕ ಕುಣ್ಯಾಕ. ಎಷ್ಟು ಖುಷಿಪಾ. ಬಕ ಪಕ್ಷಿ ಕಾದಂಕದಾರ. ಮೊನ್ನೆ ಪಪ್ಪ ಮಮ್ಮಿ ಬರೋ ದಿವ್ಸ ಕಾದಿದ್ದಿಲ್ಲ ಇಷ್ಟು. ಹಾಂ, ಒಡ್ಡಾಟಿಗೆ ಬಂದ್ವಿ ಅಲ್ಲಿ ನಿಂಗೆ ಕರ್ಕೊಂಬರಕ ಕಾದಿದ್ಯಾಪ್ಪ? ಹ್ಞೂ, ಪ್ಯಾಂಟ್ ಸೀದಾ ಹಾಕೋದು, ಹಂಗೆ ಹೊಲ್ಸಾಗತ್ತ, ಹಂಗೆ ಯಾಕೆ ಬಿದ್ದು ಉಳ್ಳಾಡಕತ್ತಿ? ನಮ್ಮದು ಅಡುಗೆ ರೆಡಿ ಆಗೈತ್ರಿ. ಸೋಯಾ ಚಂಕ್ಸ್ ಗ್ರೇವಿ ಮಸ್ತಾಗೈತಿ ನೋಡ್ತಿರ್ಬೋದು. ಚಿಕನ್ ಮಟನ್ ಕಣ ಆತೈತಿ. ಮಾದೇಶ್ ಮಾಮ ಅನ್ನ ರೊಟ್ಟಿ ಅದರ ಕಟಕ್ ರೊಟ್ಟಿ.
ಬಂದ್ ಮಾಡಿದ್ದಾರೆ. ಟೈಮ್ ಎಷ್ಟಾಯ್ತು ಶರಣ? ಆದ್ರೆ ನಮ್ಮ ಹಳೆದವ್ರಿಗೆ ಇಬ್ಬರು ಬಂದಾರ. ಲೇ ನಿಮ್ಮ ಸಂಬಂಧ ನೋಡ್ಲಿ, ಬಂದ್ ಮಾಡಿದೆ ನಾ ಚಾ ಕಡಿಟ್ಟಿದ್ದೆ. ಬಂದ್ ಮಾಡೋದಲ್ಲ ಅವ್ರಿಗೆ ಚಾ, ನಮ್ಮ ಚಾ ಮಿಸ್ ಮಾಡ್ಕೊಂತಾರೆ ಕೇಳೋರ್ನ. ಹಾಗಾಗಿ ಈಗ ಚಾ ಮಾಡೋಣ್ರಿ ಬಿಸಿ ಸ್ಪೆಷಲ್. ಹುಚ್ಚ ಬರ್ರಿ, ಹುಚ್ಚದಕ್ಕೆ ಹಾಕಿ ಪಟ್ಟ ಬಿಸಿ ಮಾಡೋಣ. ಊರಿಂದ ನಮ್ಮ ಮಳೆ ಬಂದಾನ, 2 ವರ್ಷ ಆಯ್ತು ನಮ್ಮ ಚಾ ಮಿಸ್ ಮಾಡ್ಕೊಂಡ್ರಿ ಅವ. ಅದಕ್ಕೆ ಈಗ ನಾ ಬಂದ್ ಮಾಡತ್ತೀನಿ, ಮತ್ತೆ ನಾಳೆ ತೆಗಿದಿಲ್ಲ, ನಾ ಸ್ವಲ್ಪ ಕೆಲಸ ಐತೆ, ಹಾಗಾಗಿ ಮಿಸ್ ಮಾಡ್ಕೋತಾರ ಅವ್ರು. ಅಲ್ಲಿ ಒಳಗೆ ಹೋಗಿ ಬಿಸ್ಕಿಟ್ ಡಬ್ಬಿ ತಂಬು ಹಾಕಿದ್ಯಪ್ಪ. ಮನೆ ಚಾ ಹೌದಿಲ್ಲ ಮತ್ತೆ ಮನೆ ಚಾಕ್ಕಿಂತ ಟೇಸ್ಟ್ ಇರ್ತಿಲ್ಲ ನಮ್ದು. ಮನೆ ಚಾ ಏನು ದಿನ ಕುಡ್ದ ಕುಡಿತಿರ್ತೀರಿ. ಹಾಂ ಹಾಂ ಹಾಂ
ಅವ ಅಲ್ಲೇ ಹೇಳಕತ್ತಾನ, ಚಾ ಕುಡಿಯಂಬ ಅನ್ನೆ. ಮಾಮ ಇರ್ತಾನ, ಅಲ್ಲೇ ಕುಡಿಯಂಬ ಅಂತಂದ.
ಹಾಂ, ನಂಗೆ ಗೊತ್ತಾತ್ಲಿ, ಅದಕ್ಕೆ ಫೀಲಿಂಗ್ ಗೊತ್ತಾಗ ಇಬ್ಬರು ಬಂದ್ರೆ ಚಾ ಇಲ್ಲ ಅಂತ ಕಟ್ಟಿಟ್ಟಿದ್ನಿ ಅದಕ್ಕೆ ಅಂತೇಳಿ.
ಕೇಳ್ಬೇಕಂತ ಅಲ್ಲೇ ಕೇಳ್ತಿದ್ದಲ್ಲ.
ಹ್ಞೂ
ಈಗ ನಿಮ್ಗೆ ಡೆಫಿಸಿಟ್ ಬಿತ್ತು, ಎಮರ್ಜೆನ್ಸಿ ನಾನು ಬಂದ್ಬಿಟ್ಟೆ.
ನಿಷೇಧ ಹಾಕ್ತೀನಿ ಏನಮ್ಮ, ಇಲ್ಲ ಇಲ್ಲ ಹಾಕ್ಬೇಡ.
ನಾನು ನುಗ್ಗಿಸ್ಬೇಕು
ಅದರ ಸರಿಗೂ ಒಂದು ಸೇರ್ ಮಾಡೋಣ
ಮಹೇಶ್ಗೆ.
ಹಾಗಂತ ರೆಸ್ಟ್ ಮಾಡ್ತೀನಿ ಅಲ್ಲೇ. ಮತ್ತೆ ನಮ್ಮ ಮಳ್ಯಾರಿ ಬಾಣ ಹೆಲ್ಪ್ ಮಾಡ್ತೀನಿ ಮಾಮ ಅಂತ ಬಂದಿದ್ದೆ, ಬೈದು ಕಳ್ಸಿದ್ರಿ.
ಏ ಬಾಲ ಇಲ್ಲಿ ತಾನು. ಆರಾಮಪ್ಪ?
ಆರಾಮ ಅಲ್ಲ, ಆರಾಮ.
ಹಾ ಆರಾಮ.
ಅವ
ಮಾಡಿದ್ ನೋಡಿ ಈಗ ನೀವು ಬಂದು ಗಾಡಿ ಸೌಂಡಿಗೆ ಅವಾಗ ಓಡಿ ಹೊರಗೆ ಬರಕತ್ತೇನ ನಿಮ್ಗೆ ನೋಡಕ.
ಹ್ಞೂ ಹ್ಞೂ
ಇವ ಆಡ್ಕೊಳಕ್ ಓಡೋದ, ಇಬ್ರು ಡಿಚ್ಚಿ ಆಗ್ಬಿಟ್ರು.
ಹ್ಞೂ
ಗೊತ್ತಾತು ಗೊತ್ತಾತ, ನೀನು ಮಾಮರ ಕಡೆ ಹೊಂಟಿದ್ಯಾ, ಅದು ಅಡ್ಕೊಳಕ್ ಓಡೋಗೈತಿ.
ಆರಾಮಪ್ಪ.
ಹ್ಞೂ ಏನಾಯ್ತು ಏನಾಯ್ತು?
ಆರಾಮಪ್ಪ ನೀನು? ಅಲ್ಲಿಗೆ ಅವನ್ ತಲಿ ಆದ
ಯಾಕಲೇ ಬಂದಿತ್ತು
ಅಯ್ಯೋ ಇಲ್ಲ ತಮ್ಮ ನೋಡಿಲ್ಲ, ಅವನು ನೋಡಿಲ್ಲ,
ಅವ ಇಲ್ಲ ಇದಲ್ಲ.
ಅಲ್ಲಿ ಅಡ್ಕೊಂಡ ನೋಡಿ.
ಏನು ನೋಡಿಲ್ಲ, ಏನಾಗಲ್ಲ.
ಇಲ್ಲ ಹೋತ ಒಂಚೂರು.
ಏನು ತುಟಿ ತುಟಿ ಅಯ್ಯೋ.
ಇಲ್ಲ ಇಲ್ಲ, ಹಲ್ಲಿಗೆ ಅದು ಹಣ್ಣೆತ್ತ ತಲೆ
ಬಾ ಬಾ ಅಪ್ಪಾಜಿ
ಬಡ್ದೈತಿ. ಇಲ್ಲ ಕುಂದ್ರು, ಬರ್ತಾನ ಬಿಡಪ್ಪಿ, ಬರ್ತಾನ ಬಿಡ.
ಬಾರೋ, ವಿಡಿಯೋ ಕಾಲ್ ಮಾಡ್ತಿದ್ದಿ, ಬಾ
ಇಷ್ಟೊತ್ತು ಕುಣಿತ ಕುಣಿತ
ಬಾ ಬಾ ಬಾ
ಬಂದ್ರ ಮಾಮರ್ ಬಂದ್ರ.
ಬಾ ಇಲ್ಲಿ. ಏ ಬಂಗಾರಿ ಬಾ ಇಲ್ಲಿ.
ಸರಿ ಅದ ಎದ್ನಿಲ್ಲ. ಇವನು ಹೊಡಿಬೇಕಲ್ಲ, ಹೊಡೆಯೋರಿಗೆ ಸಮಾಧಾನ ಇಲ್ಲಲ್ಲ.
ಹೊಡಿ ಹೊಡಿ ಹೊಡೆದು ಬಿಡು, ಇನ್ನೊಂದು ಇನ್ನೊಂದು ಹೊಡಿಯವ.
ಮಂಗೆ ಮಂಗೆ ಮಾಡ್ದ ಮಾಡ್ತೀಯಲ್ಲ. ಹಾ ಪಾಪ ಅದು ಹುಡುಗ ಬಡಿಸ್ಬಿಟ್ಟಿತ್ತಲ್ಲಿ.
ಬಾ ಇಲ್ಲಿ ತಾನು. ಬಾ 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 ನೋಡು, ಬಾ.
ಸರಿ ಹೇಳ ಹೋತಾ? ನೀರು ಕುಡ್ದಲ್ಲ ಹೋತಾ? ಎಷ್ಟೊತ್ತು ಬೆಳಗ್ಗಿಂದ ಮಾಮಾರ ಮಾಮಾರ ಅಂತೇಳಿ.
ನೋಡ ಅಲ್ಲಿ ಅಣ್ಣ ನೋಡಲ್ಲಿ, ಅಣ್ಣಗ ಹಾಯ್ ಐತಿ, ಅಣ್ಣಗ
ಯಾವಾಗ ಡ್ಯಾನ್ಸ್? ಹಾಂ, ನಾಳೆ
ನಾಳೆ ನಾಳೆ
ಅಣ್ಣಗ ಹಾ ಮಾಡಿ ಅಲ್ಲಿ ಪರ್ಯಾನ ನೋಡಲ್ಲಿ.
ನಾಳೆ ಯಾರು ಮಾಡಿದ್ಯಾ? ಯಾರು ಮಾಡಿ?
ನೀನ ಯಾಕೆ ಅಮ್ಮ ಉಂಡಿಲ್ಲ?
ಯಾರು? ಹಿಂದಿ ಸಾಂಗ?
ಎದಕ್ಕೆ ಅಮ್ಮ ಉಂಡಿಲ್ಲ ನೀನು?
ಕನ್ನಡ ಸಾಂಗ್ ಇಲ್ಲ?
ಎದಕ್ಕೆ ಅಮ್ಮ ಉಂಡಿಲ್ಲ? ಹಾಂ, ಎದಕ್ಕೆ ಅಮ್ಮ ಉಣ್ಣಲ್ಲ ನೀನು?
ಕನ್ನಡ ಸಾಂಗ್ ಯಾಕೆ ಮಾಡಿಲ್ಲ? ಹಾಂ,
ವಿಡಿಯೋ ಕಾಲ್ ಮಾಡಿದ್ರೆ ಎಲ್ಲಿದಿ, ಅವಾಗ ಬರ್ತಿ,
ಕನ್ನಡ ಸಾಂಗ್ ಯಾಕೆ ಮಾಡಿಲ್ಲ?
ಹ್ಯಾಪಿ ಫ್ರೆಶ್ ಅಪ್ ಆರಿ ಕುಂದ್ರತ್ತ.
ಕನ್ನಡ ಸಾಂಗ್ ಯಾಕೆ ಮಾಡಿಲ್ಲ?
ಎಲ್ಲಿದಿ, ಬರಲಿ ಬರಲಿ ಬರಲಿ.
ಅವ ನಡಕ್ ನಡಕ್ ಮಾತಾಡ್ತಾನ ವಿಡಿಯೋದಾಗ.
ಅದ ಹಂಗ ನಮ್ಮ ಮನೆ ಕಾರ್ಟೂನ್ ಅದು.
ಈ ಸೋಗ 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 ಸೋಗ
ಸೈಲೆಂಟ್ ಕಿಲ್ಲರ್ ನೋಡವ.
ಹಾ ಸುಮ್ಮನೆ ಇರಲ್ಲ.
ಸೋಗ ಸೋಗ ನೋಡು ಸೋಗ. ನೀ ಮೂಲ ಸ್ಕೂಲ್ ಹೋಗಿದಿ?
ಹೋಯ್ತು ಬಿಡು, ಹೋಯ್ತು ಬಿಡು.
ಕೊಟ್ಟಿನಾಲಿ
ಯಾ ನಾಳೆ ಹೋಗ್ತೀನ? ಎಲ್ಲಿ ಸ್ಕೂಲ್? ಯಾವ ಸ್ಕೂಲ್? ಅಂಗನವಾಡಿ ಹೋಕ್ಕಿಯ?
ಯಮ್ಮ
ಎಮ್ಮಾರ
ಎಮ್ಮಾರ ಎಲ್ಲಿ?
ಮನನು ಯಮ್ಮ ಜೀನ
ನಿರ್ಲಿಕ್ಕೇರಿ.
ನಿರ್ಲಿಕ್ಕೆ ನಿರ್ಲಿಕೆರೆ
ಅವನ ಮಾತು ಬೇರೆ ಅರ್ಥನ ಕೊಟ್ಬಿಡ್ತಾವು. ನಿರ್ಲಿಕ್ಕೇರಿ.
ನೀಲಿಕೆರೆ ನೀಲಿಕೆರೆ.
ಎಷ್ಟೊತ್ತಿ ಬಿಟ್ಟಿದ್ರಿ ನೀವು?
ಅಲ್ಲಿ ಸಾಯಂಕಾಲ ಬಾಗೇವಾಡಿ 2:30ಗೆ ಬಿಟ್ಟಿದ್ದೆ.
ಅಲ್ಲ, ನೀವು ಬಾಗೇವಾಡಿ ಬಿಟ್ಟಿದ್ದೆ ಎಷ್ಟೊತ್ತಿಗೆ? ಹೌದಲ್ಲ, ಅಲ್ಲಿಂದ ಸೀದಾ ಗದಗ ಬಂದಿ.
ಹ್ಞೂ, ಎಲ್ಲ ಮುಂಡ್ರಿಗೆ ಬಂದು ಹಿಂಗೆ ಅದಕ್ಕೆ
ನೀವು ಬಿಟ್ಟಿದ್ಲ? ಊರ್ ಬಿಟ್ಟಿದ್ದ?
ನಾನು ಮೂರುವರೆಗೆ.
ನೀವು ಮೂರುವರೆ ಬಿಟ್ಟೇನ? ಹೌದಪ್ಪ, ನಿಮ್ಮ ಟೈಮಿಂಗ್ ಬರೋ ಟೈಮಿಂಗ್.
ಮತ್ತು ಹೊಲಕ್ಕೆ ಹೋಗಿ ಎಲ್ಲ ಕಡ್ಲೆ ಒತ್ತಾಕಿ
ತಡಿ ತಡಿ, ಮೂರುವರೆಗೆ ಊರು ಬಿಟ್ಟಿ ಅಲ್ಲ, ಬಂದಿದ್ದು ಎಷ್ಟೊತ್ತಿಗೆ? ನೀ ಇಳಿದಿದ್ದು ಎಷ್ಟೊತ್ತಿಗೆ?
4:30ಗೆ 4:30ಗೆ
ಅಲ್ಲ ಅಪ್ಪಿ, ಇಲ್ಲಿ ಬಾಗಲಕೋಟೆ ಇಳಿದಿದ್ದು ಎಷ್ಟೊತ್ತಿಗೆ?
ಸಾಲಿಗೋಲ್ಲ ಎಲ್ಲ ತಾನು
8:30ಗೆ
8ಕ್ಕೆ, 9ಕ್ಕೆ, 8:30ಗೆ?
ಆತನ
8:30ಗೆ.
ಎಂಟು
ಏತನ
ಒಂದು ತಾಸು ಏನು ಮಾಡಿದ್ರಲ್ಲ ನೀವು ಬಾಗಲಕೋಟೆ 8:30ಗೆ ಇಳಿದು?
ಅಲ್ಲಿ ಒಂದು ಸ್ವಲ್ಪ ಬೇಕ್ರಿಗೆ ಹೋದ್ವಿ, ಆಟೋ ಜಲ್ದಿ ಬರಲಿಲ್ಲ ಅಲ್ಲಿ.
ಹಾಂ ಕುಂದ್ರು.
ಅಲ್ಲಿ ಒಂದು ಸ್ವಲ್ಪ ನಿಂತ್ವಿ.
ಮತ್ತೆ ಇಲ್ಲಿ ಬಂದು
ಮಾಮನ್ ತರ ಬಂದು ಭಾಳ ಆತು ನಾವು.
ಹೌದನ? ನಾ ಇವು ಎಲ್ಲಿಂದ ಸ್ಟೇಷನ್ ಬಂದು ಇಳಿದು ಎಷ್ಟೊತ್ತಾಗೈತಿ?
ಮಾಮ
ಫೋನ್ ಹಚ್ಚಿ ಇನ್ನು ಬರೋಲ್ರಿ ಇನ್ನು ಬರೋಲ್ರಿ ಅಂತೇಳಿ ಇವ್ ಪುರ್ಸತ್ತಿಲ್ಲ, ಫೋನ್ ಫೋನ್ ಅಂದ್ ಬೈದು ಬೈದು ನಿಲ್ಸ್ಕೊಂಡ್ಬಿಟ್ಟಿದ್ದೆ.
ಯಾವ ಡ್ಯಾನ್ಸ್ ಮಾಡ್ಯಪ್ಪ? ಒಂದು ಒಂದು ಸ್ಟೆಪ್ ಮಾಡಿ ನೋಡೋಣ. ಬೆಲ್ಲಿ ಡ್ಯಾನ್ಸ್ ಮಾಡಿ ಏನು ಮಾಡಿ
ಹಾಡು ಹಚ್ಚು ಮಾಡ್ತಾನ
ಯಾರು ಯಾರು?
ಎಲ್ಲ ನೀವೆಲ್ಲ ನೀವು.
ಅವ, ಹೇಳ್ತಾನ.
ಲಾಸ್ಟ್ ಮಾತಾಡ್ಬೇಕು
ಹಾಂ.
ಮಟರ್ ಗಸ್ಕಿ ಮತ್
ಮಾತಾಡ್ಬೇಕು.
ಯಾವಾಗ?
ಬಂತನ್ನಿ.
ಅದು ಮೊಬೈಲ್ ಚಾರ್ಜ್ ಖಾಲಿ ಆದ.
ಹಾಂ, ಹೌದಪ್ಪ, ನೀವು ಭಗವದ್ಗೀತೆ ಓದೋರು. ನಾ ಇಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಟೈಮ್ ಸಿಗಲಿಲ್ಲ ಸಂಜೆ ಓದಿರ್ತೀನಿ. ಸಂಜೆ ಒಂದೊಂದು ಸಾರಿ ಬೆಳಿಗ್ಗೆ ಓದ್ತೀನಿ, ಇಲ್ಲ ಅಂದ್ರೆ ಸಂಜೆ ಓದಿರ್ತೀನಿ. ಅವನು ಓದ್ತಾನೆ.
ಆ ಮನೆ ತೋತಾನ ಡೈಲಿ.
ಎಷ್ಟು ನಿಮಿಷ?
ಸೋಯಾಬೀನ್ ಉಂಡೆ ಅಂತ ನೋಡ್ರಿ.
ಒಬ್ಬ ಒಂದೊಂದು ಕಡೆ ಒಂದೊಂದು ಥರ ಕರಿತಾರ.
ನೀವೇನಂತೀರಿ ಇಂಗ್ಲೀಷ್ನಾಗ?
ನಾವು ಸೋಯಾ ಚಂಕ್ಸ್ ಅಂತೀವಿ.
ಇವ್ರು ಇಂಗ್ಲೀಷ್ ಮೀಡಿಯಮ್.
ನೀ ಅಂತಿರ್ಲಿ ಅಮ್ಮ.
ಸೋಯಾ ಚಂಕ್ಸ್ ಅಂತ ನಾನು.
ನಿಮ್ಮ ಇದ್ರಾಗ ಅಂದ್ರೆ ಇವನ ಅದ ಇಂಗ್ಲೀಷ್ ಮೀಡಿಯಮ್ ಕಲ್ತಾವಂತ.
ಹಾಂ, ನಮ್ಮ ಇದ್ರಾಗ ಫ್ಯಾಮ್ಲಿಯಾಗ ಇಂಗ್ಲೀಷ್ ಮೀಡಿಯಮ್.
SFS.
90s kid ಒಳಗೆ ನಾವು ಒಬ್ಬನ SFS.
ನಾನು ಕಲ್ತೇನೆ.
ಅಲ್ಲಿ ಇಂಗ್ಲೀಷ್ ಮೀಡಿಯಮ್. ಹಾಂ, ನೀನು ಯಾವ್ದಲ್ಲ, ನೀನ ಬಿಟ್ಟಿವಿ.
ಹಾಂ, ಇಂಗ್ಲೀಷ್ ಮೀಡಿಯಮ್ ಅವನ.
ನಾನೇ ಕಲ್ತೇನಲ್ಲ.
ಯಾಕಂದ್ರೆ
ಸೆವೆಂತ್ ಸ್ಟೇಟ್ ಲೆವೆಲ್ ಸಿಲೆಬಸ್ ಅಷ್ಟು ಇದೆ ನಿಮಗೆ ಇವು.
ಏ, ನೀ ಎಷ್ಟೊತ್ತಿಂದ ಯಾವ ಕ್ಲಾಸಿಂದ ಇಂಗ್ಲೀಷ್ ಮೀಡಿಯಮ್ ಸೇರಿ ಹೇಳು?
5.
5ರಿಂದ. First LKG UKG admission ಆಗಿದ್ದಿಲ್ಲ ನಿನ್ನೆ ಬೆಂಗಳೂರಾಗ?
ಅಲ್ಲೇ ಬಾಗೇವಾಡಿ ಆಗಿದ್ದೆ.
ಅದ ಕೇಳಿದೆ ಅವಾಗೆಲ್ಲ.
ಅಲ್ಲಿ ಬೆಂಗಳೂರು ಒಂದೇ ತಕ್ಕ ಓದಿದ್ದೆ ಸರ್.
ಹೌದನ?
ಬಂದು ನೋಡ್ರಿ, ನಮ್ಮ ಮಾದೇಶ ಅಲ್ಲೇ ಮಾಡಿದಾಗ್ತಾ ಇದ್ದ. ನಾನು ನಿಮ್ಮ ಜಲ್ದಿ ಹೋಗೋಣ ಅಂತಂದೆ. ಅವ್ರಿಬ್ರು ಹೊಸ್ದಾಗ ಏನಲ್ರಿ ನಮ್ಮ ಕಡೆ ಕೆಲಸ ಮಾಡ್ರ ಒಂದು ಕಾಲದಾಗ ಒಂದು 5-6 ವರ್ಷದಿಂದ. ಮಾದೇಶ್ ಬಂದಿದ್ದಿಲ್ಲ, ಮಾದೇಶ್ ನೀನು?
ಅದೇ.
ಹಾಂ, ಎಲ್ಲ ಮಾಜಿ ಮಾಜಿ ವರ್ಕರ್ಸ್ ರೀ ಅವ್ರು ನಮ್ಮ ಕಡೆ.
ಹಾವೇರಿ.
ಆಮೇಲೆ ನಾವೆಲ್ಲ ಎಲ್ಲ ಕಡೆ ಬಂದಾರ ಅವರು. ಆದ್ರೆ ನಾವು ಹಿಂಗೆ ಸ್ವಲ್ಪ ತಿರುಗಾಡೋದ್ರಿಂದ ಬೇರೆ ಕಡೆ ಬೇರೆ ಬೇರೆ ಕಡೆ ಅಡ್ಡಾಡಕತ್ವಲ್ರಿ. ಅವಾಗ ಬೆಂಗಳೂರು ಸೆಟ್ ಆಗ್ಯದ ನಮ್ಮ ಹಳೆ. ಇವರೊಬ್ರು ನಮ್ಮ ಕಡೆ ಇದ್ರು, ಈಗ ಅವ್ರು ರೈತರಾಗ್ಯಾರ, ಫಾರ್ಮರ್ ಬಾಯ್.
ಕೌಬಾಯ್.
ಏನಪ್ಪ ಏನ ಅಲ್ಲಿ ನಾವೇನ್ರಿ ಚಾ ಮಾರೋರು 5 ರೂಪಾಯಿ ಒಳಗೆ ಬಡ್ದಾಡ್ರಿ. ಅವರೆಲ್ಲ ಲಕ್ಷಾಧಿಪತಿ ಕೋಟ್ಯಾಧಿಪತಿಗಳ್ರಿ ಅವ್ರು.
ಲಕ್ಷಾನುಗಟ್ಲೆ.
ತಿಂಗಳ ತಿಂಗಳ ಪೇಮೆಂಟ್ ಏನು ಸರ್?
ಆಮೇಲೆ 10-10 ಎಕರೆ ಹೊಲ ಇದ್ದಾರ ಅವರು.
ನೀರಾವರಿ.
10-10 ನೀರಾವರಿ, ಇವರು ಒಂದು 5 ಎಕರೆ ನೀರಾವರಿ ಅದಾರ ಸಣ್ಣ ಒಂದು.
ಅಲ್ಲಿ ನಮಗೊಂದು 2 ಎಕರೆ ಆಗುತ್ತೆ.
ಎಷ್ಟಾಗಲಿ ಏನೋ ಮಾಡ್ರಿ, ರೈತರ ಮುಂದೆ ಆಗಂಗಿಲ್ಲ. ಆದ್ರೆ ಅವ್ರು ಹಂಗೆ ನಂಗೆ ಹೇಳ್ಕೊಳಂಗಿಲ್ಲ. ನಮ್ಮ ರೈತ ನೋಡ್ರಿ, ಒಂದು 5 ರೂಪಾಯಿ ಚಾ ಮಾರೋದು ದೊಡ್ಡ ನೋಡ್ರಿ. ಅಲ್ಲಿ ಒಂದೇ ಇಲ್ಲ ಒಂದೇ ನಾವು ಹಿಂಗೆ ಮಾಡ್ತೇವೆ. ಖುಷಿ ಆಯ್ತು, ಹಳೆಗಳು ಬಂದಿದ್ದು ಭಾಳ ಖುಷಿ ಆಯ್ತು ರೀ. ಸ್ಪೆಷಲ್ ನಮ್ಮ ಮನ್ವಿತ ಭಾಳ ಖುಷಿ ಆಗೈತ್ರಿ. ಅವ್ರ ಮಾವನ್ ಬಡ್ಕೊಂಡು ಕುಂತಾನ ಹಿಂಗೆ ಮಾತಾಡ್ತಿದ್ವಿ ಇಲ್ಲ ಆಗಲ್ಲ ಮಾತಾಡೋನಿಲ್ಲ.
ಅವ್ರ ಜೊತೆ ಮಾತಾಡ್ಬಾರ್ದು.
ಅವ್ರು ಬರೋ ಖುಷಿ ಒಳಗೆಲ್ಲ ಅಲ್ಲೇ ಮಾತಾಡೋದು ಮಾಮನ ಜೊತೆ. ಏನು ಮಾತಾಡೋದು?
ಏನು?
ನಾಳೆ ಮಾಮಾಗೆಲ್ಲ ಕರ್ಕೊಂಡಕ್ಕೆ ಮಾಮ ಏನು ಗೊತ್ತಿಲ್ಲ, ತಿರುಗಿಸ್ದ ತಿರ್ಗಾಡ್ತ ನಾ ಬಾಗಲಕೋಟೆ ಎಲ್ಲ.
ನಾ ಬಾಗಲಕೋಟೆ ಏನು ನೋಡಿಲ್ಲ.
ಹೌದಾ? ನಾ ಅಡ್ಡಾಡಿ ಬರ್ರಿ ನೋಡ್ರಿ.
ಅದೇ ತನಗೇನು ಉಣ್ಸಾಕತ್ತೀರಿ?
ಅನ್ನ ನಾಲ್ಕು ತುಳಸಿ ಇಷ್ಟ ಅಂದ್ರೆ.
ಅವ್ನು ಪುಳಿಯೋಗರೆ ಕೇಳಿ.
ಅವನ ಈಗ ತಾನ.
ಅಲ್ಲ, ನಾವು ಹೊಲ್ದಾಗ ಇಷ್ಟು ಮಾಡಿ ಇದು ಮಾಡಿ ಇಷ್ಟು ದುಡ್ಡಿನಲ್ಲಿ ನೀವು ಬಿಸ್ನೆಸ್ ಮಾಡಿ ಅಂತ ಮನೆ ಹಾಕ್ತೀವಿ.
ಅಂತ
ಅದ ಬೇರೆ ಒಂದು ಡಿಸ್ಟಿಕ್ನ ಜಾಗ ಹಿಡಿದಂದ್ರೆ ಅದು ಸಾಮಾನ್ಯ ಅಲ್ಲ.
ಊರು ಬಿಟ್ಟು ಊರಿಗೆ ಬಂದು
10 ವರ್ಷ ಶ್ರಮ ಆಯ್ತು ಅದ್ರಾಗ.
ಅದಷ್ಟು ಸಾಮಾನ್ಯ ಅಲ್ಲ ಜಾಗ ಹಿಡಿದು ಮನೆ ಹಾಕ್ತದಂದ್ರೆ.
ನಂದು ಇಲ್ಪ, ನಿಮ್ಮ ಮಕ್ಕಳನ್ನ ಭಾಳ ಇದ್ದಾರೋ ಏನಂತ ಸಪೋರ್ಟ್.
ಅಂದ್ರೆ ನಾವು ದೂರಾಗ ಹಾಕ್ಸಕ್ಕಾಗಲ್ಲ.
ನೀವು ಮನಸ್ಸು ಮಾಡಿದ್ರೆ ನಿಮ್ಗೆ ಲೋನ್ ಸಿಗ್ತಾವಲ್ಲ ಹೊಲದ ಮೇಲೆ.
ನಿನ್ನೆ ಬಿಸ್ನೆಸ್ ಮಾಡಿ ಕೊಟ್ಟ ಕೊಡ್ತಾನೆ.
ನೋಡ್ರಿ, ಊಟ ಎಲ್ಲ ಆಯ್ತು, 11 ಗಂಟೆ ಆಯ್ತು ಊಟ, 10:30 ಕುಂತೀವಿ. ಓಪ.
ಮಾಮ, ನಾನು ಹಿಂಗೆ ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್.
ಡಿಸ್ಪ್ಲೇ.
What is the full
ಏ ಲೇ ಲೇ, ನಾ ಹೇಳ್ತೀನಿ ಡಿಸ್ಪ್ಲೇ.
ತಾಳ, ಕ್ವಶನ್ ಕೇಳ್ತಾಳೆ ಕರೆಕ್ಟಾಗಿ.
ಹೌದಲ್ಲ?
What is the full form of DP?
Display picture.
ಹೇಳಕೊಟ್ಟ ನಿಮ್ಮ ಮಮ್ಮಿ ಹೇಳ್ಕೊಟ್ಟ, ಮಮ್ಮ ಗೊತ್ತಿದ್ದಿದ್ದಿಲ್ಲ.
What is the full form of What is the full form of ATM?
ಕೇಳ.
ATM, automatic teller machine.
ನಿನಗ ಖುಷಿ.
What is the black diamond?
ಹಾ, ಹೇಳ್ರಿ.
ಕರಿ ವಜ್ರ, ಕರಿ ವಜ್ರ.
ಅದ ನೀನು ಇಂಗ್ಲೀಷ್ ಕನ್ನಡ ಟ್ರಾನ್ಸ್ಲೇಟ್ ಮಾಡಿದಿ, ಅದಕ್ಕೆ ಆನ್ಸರ್.
ಅಲ್ಲ.
ಟ್ರಾನ್ಸ್ಲೇಟ್ ಮಾಡಿದ ಆನ್ಸರ್ ಹೇಳ.
What is 1 plus 1 eight?
1 plus 1 9.
ಇಲ್ಲಿ ಕ್ವಶನ್ ನೋಡ್ರಿ.
ನಿನ್ ಮಾತು.
What is black diamond?
Black diamond.
Eight.
1 plus 1 2.
Answer ಆದ್ರೆ ಇಷ್ಟು ದೊಡ್ಡ ಗೊತ್ತಿಲ್ಲ.
Black diamond ಎಷ್ಟು?
ಕೋಲ್ ಕೋಲ್.
2 plus 3.
ಕೋಲ್ ಕಲಿದ್ಲ.
ಕೂಲ್.
ಕೋಲ್ ಕೋಲ್.
ಅಲ್ಲ.
ಕಲ್ಲಿದ್ಲಿಲ್ಲ, ಇದ್ದಿಲ್ಲ.
ಕಲಿದ್ಲು.
2 plus 3 5.
ಅಲ್ಲ.